ತಾಲೂಕಿನ ಸಿಎಸ್ಪುರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಆಡಳಿತ ಮಂಡಳಿ ಅಧ್ಯಕ್ಷರಾಗಿ ಸಿವಿ ಗಂಗಾಧರಯ್ಯ ಅವಿರೋಧ ಆಯ್ಕೆಯಾದರು. ಸಿಎಸ್ಪುರ ವಿಎಸ್ಎಸ್ಎನ್ ಸಂಘದ ಆವರಣದಲ್ಲಿ ನಡೆದ ಚುನಾವಣೆಯ ಪ್ರಕ್ರಿಯೆಯನ್ನು ಚುನಾವಣಾ ಅಧಿಕಾರಿಯಾಗಿ ಸಹಕಾರ ಇಲಾಖೆಯ ಕೆಎಚ್ ಮಹಂತೇಶ್ ನಡೆಸಿಕೊಟ್ಟಿದ್ದಾರೆ. ಅವಿರೋಧ ಆಯ್ಕೆಯಲ್ಲಿ ರಚನೆಯಾದ ಒಟ್ಟು ಹದಿಮೂರು ಮಂದಿಯ ಆಡಳಿತ ಮಂಡಳಿಯ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಏಕೈಕ ನಾಮಪತ್ರ ಸಲ್ಲಿಸಿದ ಸಿಎಸ್ಪುರ ಸಾಲಗಾರ ಕ್ಷೇತ್ರದ ನಿರ್ದೇಶಕರು ಆದ ಸಿವಿ ಗಂಗಾಧರಯ್ಯ ಅವರನ್ನ ಅಧ್ಯಕ್ಷರಾಗಿ ಅವಿರೋಧ ಆಯ್ಕೆ ಘೋಷಣೆ ಮಾಡಲಾಗಿದೆ.
ಹಿಂದೆ ಬರ್ರಿ ನೀವು, ಹಿಂದೆ ಬರ್ರಿ.
ಎಲ್ಲ ಕೆಳಗೆ ಹಾಕ್ಬಿಡೋಣ ಕಣಪ್ಪ.
ಅಧ್ಯಕ್ಷ ಸ್ಥಾನಕ್ಕೆ ನಮ್ಮ ಎಲ್ಲ ಮೆಂಬರ್ಗಳು ಸಹಕಾರ ಕೊಟ್ಟು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ನಾನು ನಮ್ಮ ಹಿರಿಯರು ಯಾವ ಮಟ್ಟಕ್ಕೆ ಮೇಂಟೈನ್ ಮಾಡ್ಕೊಂಡು ಹೋಗೋರು, ಅದಕ್ಕಿಂತ ನಾನು ಕೈಲಾದಷ್ಟು ಮ ಕೈಲಾದಷ್ಟು ಕೆಲಸ ಮಾಡಿಸ್ಕೊಂಡು ಹೋಗ್ತೀನಿ. ಸಂಬಂಧಪಟ್ಟ ಕೆಲಸಗಳನ್ನ ಮಾಡಿಸ್ಕೊಡ್ತೀನಿ.